Audio Jungle. Audio Jungle.
ಈ ದಿನ ಗರಡಿ ಒಂದು ಸಭೆಯಲ್ಲಿ ಮಧುಗಿರಿ ತಾಲ್ಲೂಕಲ್ಲಿ ಜನತಾದಳ, ಮಧುಗಿರಿ ತಾಲೂಕಲ್ಲಿ ಜನತಾದಳನೇ ಎಲ್ಲಿದೆ ಅಂತನ ಒಂದು ಕ್ವಶನ್ ಮಾಡಿದ್ದಾರೆ ರವಿ ಗರಣಿ ಅನ್ನೋರು. ಅವರು ಕಿರುತೆರೆ ನಿರ್ದೇಶಕರೋ ಇಲ್ಲ ನಟರೋ ಗೊತ್ತಿಲ್ಲ. ಸನ್ಮಾನ್ಯ ಆ ಗರಣಿ ಆರ್ ಅಂತಲ್ಲ ಏನೋ ಅವ್ರಿಗೆ ಹೇಳೋದಕ್ಕೊಂದು ಬಯಸ್ತಾ ಇದ್ದೀನಿ. ಇವತ್ತಿನ ಪರಿಸ್ಥಿತಿ ಈ ಕರ್ನಾಟಕ ರಾಜ್ಯ ಕ ಈ ಭಾರತ ದೇಶದ ಪರಿಸ್ಥಿತಿ ಏನಾಗಿದೆ ಅಂತ ಅಂದರೆ, ಫಸ್ಟ್ ಕಾಂಗ್ರೆಸ್ ಎಲ್ಲಿದೆ ಅನ್ನೋದು ನೋಡಪ್ಪ. ನೀನು ಜನತಾದಳ ಎಲ್ಲಿದೆ ಅಂತ ಕೇಳ್ತಾ ಇದೆಯಲ್ಲ, ಕಾಂಗ್ರೆಸ್ ಎಲ್ಲಿದೆ ಅಂತನಾ? ಈಗ ಬರ್ತಾ ನಾನು ಇಲ್ಲಿ ಬರ್ತಾನ, ನನ್ನ ಬೈಕು ಹಳೇ ಬೈಕಲ್ಲಿ ಎರಡು ಕ ಗೌರ್ಮೆಂಟ್ ಬಸ್ಸನ್ನ ಹಿಂದಾಕ್ ಬಂದಿದ್ದೀನಿ. ಜೊತೆಗೆ ಪರಿಸ್ಥಿತಿ ಬೆಳಕರೆದ್ರೆ ಒಂದಲ್ಲ ಒಂದು ಪೇಪರಲ್ಲಿ ಇಲ್ಲಿ ಅಕ್ಕಿ ಕಳ್ಳ ಸಾಗಣೆ, ಯೂರಿಯಾ ಕಳ್ಳ ಸಾಗಣೆ ಮತ್ತು ಅದಲ್ದಲೆ ಎಲ್ಲಿದೆ ಅಂತ ಕೇಳ್ತಾ ಇದೆಯಲ್ಲಪ್ಪ ನೀನು. ಏನು ಬಿ ಜೆ ಪಿನವರು ಆರು ತಿಂಗಳ ಮೂರು ತಿಂಗಳ ಮುಂದೂಡಿದರು ತಾಲ್ಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತಿ ಎಲೆಕ್ಷನನ್ನು. ಇವ್ರು ಎರಡೂವರೆ ವರ್ಷದಿಂದ ನನ್ನನ್ನು ಎಲೆಕ್ಷನ್ ಮಾಡೋದಕ್ಕೆ ಅವ್ರಿಗೆ ಹೆದರಿಕೆ ಇದೆ. ಯಾಕೆ ಹೇಳ್ರಿ? ಬೆಳಗ್ಗೆ ಎಲೆಕ್ಷನ್ ಆದರೆ ನಾವು ಏನಾಗ್ತೀವೋ ಅಂತನ. ಅದ್ರ ಜೊತೆಗೆ ಮೊನ್ನೆ ಎಂ ಪಿ ಎಲೆಕ್ಷನ್ನಲ್ಲಿ ನೂರ ಮೂವತ್ತಾರು ನೂರ ಮೂವತ್ತೊಂಬತ್ತು ಇರ್ಬೋದು ಇವಾಗೆಲ್ಲ ನನ್ನನ್ನು ಇವರವು ನೂರ ಮೂವತ್ತೊಂಬತ್ತು ಜನ ಎಮ್ ಎಲ್ ಎಗಳನ್ನ ಇಟ್ಕೊಂಡು ನೀವೇನಾದ್ರಪ್ಪ ಮೊನ್ನೆ ಎಂ ಪಿ ಎಲೆಕ್ಷನ್ನಲ್ಲಿ ನಿಮ್ಮ ಪರಿಸ್ಥಿತಿ ಏನಾಗಿದೆ? ನಾವು ಜನತಾದಳ ಮತ್ತು ಬಿ ಜೆ ಪಿ ಎರಡೂ ಜೊತೆಯಾಗಿ ಹೋರಾಟ ಮಾಡಿ ಇರ್ಬೋದು. ನೋಡ್ರಿ, ಇಲ್ಲಿ ನಿನ್ನೆ ಪೇಪರಲ್ಲೋ ಯಾವುದೋ ಪೇಪರಲ್ಲಿ ಆಲೆ ರೈಲು ಓಡಾಡಿದೆ. ನಮ್ಮ ಸಂಸದರು, ನಮ್ಮ ಮಂತ್ರಿ, ಕೇಂದ್ರ ಮಂತ್ರಿಗಳು ಯಾವ ಮಟ್ಟಕ್ಕೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ನನ್ನ ಕೇಳಬೇಡ್ರಿ. ನಾನೊಬ್ಬ ಆ ಕಡೆ ಈ ಕಡೆ ಪೇಪರು ಒಂದು ರಾಜಕಾರಣಿ. ದ ದನಕಾಯನ್ನು ಒಬ್ಬನ ಸಾಮಾನ್ಯ ಪ್ರಜೆ ಕೇಳಿದ್ರು ನಾನು ಯಾವ ರೀತಿ ಕೇಂದ್ರ ಸರ್ಕಾರದ ಆಡಳಿತ ನಡೀತಾ ಇದೆ ಅನ್ನೋದು ನಮ್ಮ ಎನ್ ಡಿ ಎ ನಾವು ಪಾಲ್ದಾರರು. ಜೊತೆಗೆ ಆರೋಗ್ಯ ಅವ್ರದ್ದು ನಮ್ಮ ಪಕ್ಷದ ಏನು ಮುಖಂಡರಿದ್ದಾರೆ ಕುಮಾರಸ್ವಾಮಿ ಅವರು, ದೇವೇಗೌಡರು, ಅಷ್ಟು ಆರೋಗ್ಯ ಅದು ಅವರು ಅವರ ಅವರ ಅವರಿಗೆ ವಯಸ್ಸಿಂದು ಇವರಿಗೆ ಆರೋಗ್ಯದ್ದು. ಅವರ ಒಂದು ಕೆಲಸ ನೋಡಿದ್ರೆ ನಾನಿದ್ದೀನಿ, ನೀವು ಇಲ್ಲಿಂದ ಗುಳೆ ಹೋಗ್ಬೇಡ್ರಿ, ನೀವು I T B T ಕಂಪ್ ಕಂಪ್ನಿಗಳು ಬೆಂಗಳೂರಿಂದನ, ನಾನಿದ್ದೀನಿ ಗುಂಡಿ ಮುಚ್ಚಿಸ್ತೀನಿ ಅಂತೇಳಿ ಎಲ್ಲ ಆಂಧ್ರಕ್ಕೆ ಕಾಲು ಕೀಳಕ್ಕೆ ಹೊರಟವ್ರೆ. ಅಂಥವನ ಅವ್ರ ಆರೋಗ್ಯ ಹಂಗಿದ್ರು ಆರೋಗ್ಯದ ಇಶ್ಯೂಸ್ ಇದ್ರೂ ಬೆಂಗಳೂರಿಗೆ ಬರ್ದಂಗೆ ಅಲ್ಲಿ ಆಫೀಸಲ್ಲಿ ಕೂತು ಡೆಲ್ಲಿನಲ್ಲಿ ಅವರ ಕೆಲಸ ಕಾರ್ಯಗಳನ್ನ ಇಡೀ ದೇಶ ನೋಡ್ತಾ ಐತೆ. ಆ ಒಂದು ಧೈರ್ಯ ಕೊಡೋ ಅಂತ ನಾಯಕರು ನಿಮ್ಮಲ್ಲಿ ಯಾರಿದಾರಪ್ಪ? ಬೆಳಕರೆದ್ರೆ ನಾನು ಮುಖ್ಯಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು. ಎಷ್ಟು ಜನ ಮಂತ್ರಿಗಳು ಈಗ ಏನು ಸಿಟ್ಟಿಂಗ್ ಮಂತ್ರಿಗಳು ಕಿ ಕಿತ್ತಾಕಿರೋರು ಎಷ್ಟು ಜನ? ನಾಗೇಂದ್ರ ಅವರು ಹೋದ್ರು, ನಮ್ಮ ಸಾಹೇಬ್ರನ್ನ ನಮ್ಮ ಮಧುಗಿರಿ ಮಂತ್ರಿಗಳ್ನೂ ಏನೋ ಕಾರಣ ಬಿಡ್ರಿ, ಅದು ಅವ್ರು ಹೇಳಿರೋ ಮಾತು ಸತ್ಯ ಇದೆ. ಯಾರು ಹೇಳ್ರಿ? ರಾಜಣ್ಣರು ಅವ್ರು ಹೇಳಿರೋ ಮಾತು ಸತ್ಯಕ್ಕೆ ದೂರವಾದ ಪಕ್ಷ ಅಂದರೆ ಕಾಂಗ್ರೆಸ್ಸು. ಸತ್ಯ ಹೇಳಂಗಿಲ್ಲ ಇವತ್ತಿನಿಂದಲ್ಲ. ಏನಲ್ಲಿ ರಾಹುಲ್ ಗಾಂಧಿ ಈ ದೇಶದ ಮಾನ ಮರ್ಯಾದಿನ ಹೊರ ಹೊರದೇಶಗಳಿಗೆ ಹೋಗಿ ಪ್ರತಿದಿನ ಹರಾಜಾಕಿ ಬರ್ತಾ ಇದ್ದಾರೆ. ಅಂಥ ಒಂದು ಕಾಲಘಟ್ಟದಲ್ಲಿ ಇರೋ ಕಾಂಗ್ರೆಸ್ಸು ಜನತಾದಳ ಎಲ್ಲೈತೆ ಅಂತ ಕೇಳಬೇಕಾದ್ರೆ ಬೆಳಗ್ಗೆ ನೀನು ಎಲೆಕ್ಷನ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಎಲ್ಲಿದೆ ಅಂತ ನೀವು ನೋಡ್ಕೋಬೇಕಾಗುತ್ತೆ ಕಣಪ್ಪ. ದಯಮಾಡಿ ಹೇಳ್ತಾ ಇದ್ದೀನಿ, ರವಿ ಗರ್ಣಿ ಆರ ರವಿ ಆರ್ ಗರ್ಣಿಯವರೇ, ಫಸ್ಟು ಇಪ್ಪತ್ತೆಂಟು election, next M P election ಅಷ್ಟೊತ್ತಿಗೆ ಇಂಡಿಯಾದಲ್ಲಿ ಕಾಂಗ್ರೆಸ್ ಎಲ್ಲೈತಲ್ಲಪ್ಪ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಎಲ್ಲೈತೆ ಅಂತ ನೋಡ್ಕೊಳಪ್ಪ ನೀನು. ನಮ್ಮ ಪಕ್ಷದ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಬೆಳಗ್ಗೆ ಗ್ರಾಮ ಪಂಚಾಯತಿ ಎಲೆಕ್ಷನ್ಗಳು ಬರ್ತವೆ, ಅದನ್ನು ಕರೆಕ್ಟಾಗಿ ಅವ್ರ ಅವಧಿ ಮುಗೀತೈತೆ ಜನವರಿಗೆ, ಆ ಅವಧಿಗೆ ಸರಿಯಾಗಿ ಎಲೆಕ್ಷನ್ ಮಾಡಿಸಪ್ಪ. ನಿಮ್ಮ ಪಕ್ಷದ ವರಿಷ್ಠರಿಗೆ, ನಿಮ್ಮ ಹೈ ಪಕ್ಷದ ಹೈಕಮಾಂಡ್ಗೆ, ನಿಮ್ಮ ಸರ್ಕಾರಕ್ಕೆ ಕೇಳಿ. ಜೊತೆಗೆ ಬೇಗ ಜಿಲ್ಲಾ ಪಂಚಾಯತ್, ತಾಲ್ಲೂಕ್ ಪಂಚಾಯತ್ ಮತ್ತು B B B M P Bengaluru B B M P ಎಲೆಕ್ಷನನ್ನು ಮಾಡಿಸ್ಬೇಕು ಅಂತ ಹೇಳ್ತಾ, ತನ್ನ ಏನು ನಮ್ಮ ಪಕ್ಷದ ಬಗ್ಗೆ ಮಾತಾಡಿದೆಯಲ್ಲ, ಅದಕ್ಕೆ ನಾವು ನಿನಗೆ ಒಂದು ವಾರ್ನಿಂಗ್ ಕೊಡ್ತಾ ಇದ್ದೀವಿ. ಎಂದೂ ನಮ್ಮ ಪಕ್ಷದ ಬಗ್ಗೆ ಇನ್ನು ಮಾತಾಡಬೇಡ. ಫಸ್ಟು ನಿನ್ನ ಪಕ್ಷ ನೀನು ಸರಿ ಮಾಡ್ಕ, ನಿನ್ನ ಮನೆ ನೀನು ಸರಿ ಮಾಡ್ಕ, ಇನ್ನೊಬ್ಬರ ಮನೆ ಏನು ನೋಡೋಕೆ ಹೋಗ್ತೀಯಾ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ.
ತಾಲೂಕಿನಲ್ಲಿ ನಡೆದಿರ್ತಕ್ಕಂಥ ಒಂದು ಗರಣಿ ಪಂಚಾಯತಿಲಿ ಗರಣಿ ಊರಿನಲ್ಲಿ ಒಬ್ಬ ಬೆಂಗಳೂರಲ್ಲಿ ಇರ್ತಕ್ಕಂಥ ಒಬ್ಬ ಧಾರಾವಾಹಿ ನಿರ್ದೇಶಕರು ನಮಗೆ ಇಲ್ಲಿ ನಮ್ಮ ಮಧುಗಿರಿ ತಾಲೂಕಿನಲ್ಲಿ ವಿರೋಧ ಪಕ್ಷನೇ ಇಲ್ಲ, ಯಾರಿಗೂ ನಮಗೆ ಭಾಳ ನಮಗೆ ನಮ್ಮ ಇವರಿಗೆ ಯಾರು ವಿರೋಧನೇ ಇಲ್ಲ, ವಿರೋಧ ಪಕ್ಷನೇ ಇಲ್ಲ ಅಂತ ಒಂದು ಹೇಳಿಕೆಯನ್ನು ಒಂದು ಕೊಟ್ಟಿದ್ದಾರೆ. ಅವ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ನಮಗೆ ಜನರಲ್ ಆದ ಆದಮೇಲೆ ನಮಗೆ ಇಲ್ಲಿ ಮೂರು ಬಾರಿ ನಮಗೆ ಜೆ ಡಿ ಎಸ್ ಶಾಸಕರು ಆಯ್ಕೆ ಆಗಿದ್ದಾರೆ ಇಲ್ಲಿ ಮಧುಗಿರಿ ತಾಲೂಕಿನಲ್ಲಿ. ಹೆಂಗಾದರು ಈಗ ನಮ್ಮ ಪಕ್ಷನೇ ಇಲ್ಲ ಅಂತ ಅಂದಮೇಲೆ ಮೂರು ಬಾರಿ ಜನತಾ ಜನತಾ ಪಕ್ಷದಿಂದ ಆಯ್ಕೆಯಾಗಿರ್ತಕ್ಕಂಥ ನಿದರ್ಶನಗಳು ನಿಮಗಿಲ್ಲೆಲ್ಲ ಗೊತ್ತೇ ಇರ್ತಕ್ಕಂಥ ವಿಚಾರ. ಅವರು ಯಾರನ್ನೋ ಓಲೈಕೆ ಮಾಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಎಲ್ಲ ಮಾತುಗಳನ್ನ ಆಡಬಾರ್ದು. ಪಕ್ಷ ನಮ್ಮದು ಸದೃಢವಾಗಿದೆ. ಕುಮಾರಸ್ವಾಮಿ ಈಗ ಕೇಂದ್ರ ಸಚಿವರಾಗಿದ್ದಾರೆ. ನಮ್ಮಲ್ಲಿ ದೇವೇಗೌಡರು ಹೈಕಮಾಂಡ್ ಇದೆ, ನಮ್ಮಲ್ಲೂ ಹೈಕಮಾಂಡ್ ಇದೆ. ನಮ್ಮ ಜಾತ್ಯತೀತ ಜನತಾದಳ ಸದೃಢವಾಗಿ ಇರ್ತಕ್ಕಂಥ ಒಂದು ಪಕ್ಷ. ಅವ್ರಿಗೆ ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಿಕೆಯನ್ನು ನಾವು ಕೊಡ್ತಾ ಇದ್ದೀವಿ. ನಮ್ಮ ಪಕ್ಷ ನಮ್ಮ ತಾಲೂಕಿನಲ್ಲಿ ಸದೃಢವಾಗಿದೆ. ನಮ್ಮಲ್ಲಿ ಮುಂದೆ ಬರ್ತಕ್ಕಂಥ ಒಂದು ಚುನಾವಣೆಗೆ ನಾವೆಲ್ಲ ಸಜ್ಜಾಗ್ತಾ ಇದ್ದೀವಿ. ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿ ಇರ್ಬೋದು. ಸನ್ಮಾನ್ಯ ಕುಮಾರಸ್ವಾಮಿ ಅವರಿದ್ದಾರೆ, ದೇವೇಗೌಡರು, ನಿಖಿಲ್ ಕುಮಾರಸ್ವಾಮಿ, ವೀರಭದ್ರಯ್ಯನವರ ನೇತೃತ್ವದಲ್ಲಿ ನಾವು ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ, ಎದುರಿಸ್ತೀವಿ. ನಮ್ಮ ಪಕ್ಷ ಇಲ್ಲಿ ಸದೃಢವಾಗಿ ಇದೆ ಅಂತ ಹೇಳಿ ನಾನು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆಯನ್ನು ಕೊಡ್ತಾ ಇದ್ದೀನಿ.